ಅಂದ್ರೆ ಈಗ ಮುಸ್ಲಿಂ ಪ್ರೈಮ್ ಮಿನಿಸ್ಟರ್ ಸಿಗ್ತೀರಾ ನಿಮಗೆ, ಅವಾಗ ಆಗ್ತಿದ್ರು ಅಂತ ಹೇಳಿ.
ಇರ್ತಾ ಇದ್ರು ಇರ್ತಾ ಇದ್ರು ಇರ್ತಾ ಇಲ್ಲ, ಈ ಒಂದು ಒಂದೇ ಇಂಡಿಯಾ ಪಾಕಿಸ್ತಾನ ಒಂದಿದ್ದಿದ್ರೆ ನಾವು ಅಲ್ಲ, ಒಂದಿದ್ದಿದ್ರೆ ನಮಗೆ
ಇದಾ ಇದು ರಜಾಕ್ ಜಿ, ಇದೇ ತರಣ ಇದು? ಓ, ಅದಕ್ಕೆ ಇಂಡಿಯಾ ಮೇಲೆ ಪ್ರೀತಿನಾ? ನಿಮ್ ನಿಮ್ಮ ಕೋಮಿಂದ ಒಬ್ರು ಆಗ್ತಿದ್ರು ಅಂತ ನಿಮಗೆ ಈ ದೇಶದಲ್ಲಿ ಪಾಕಿಸ್ತಾನ ಬಿಟ್ಟು ಹೋಗ್ಬಾರ್ದಾಯ್ತು ಅಂತ ರಜಾಕ್ ಜಿ.
ಇದು ಅಲ್ಲ ಅಲ್ಲ ನೋಡಿ,
ಟಾಪಿಕ್ಕಿಗೆ ಬಂದ್ಬಿಡೋಣ ರಮಾಕಾಂತ್ಜಿ.
ನಾನು ಅದು ಬ್ಯಾ ಅವ್ರು
ಪಾರ್ಟಿಷನ್ಗೆ
ಇಲ್ಲ ಇಲ್ಲ ಇಲ್ಲ
ತಗೊಂಡೋಗಿದ್ದು ಅವರು ಸಾದಿಕ್ ಅವ್ರು ಟಾಪಿಕ್ ಎಳ್ಕೊಂಡೋದ್ರೆ ನಾನು ಕೇಳಲೇಬೇಕಲ್ಲ, ನಾನು ಕೇಳಲೇಬೇಕಲ್ಲ.
ಪಾರ್ಟಿಷನ್ನು ಬೇಡ, ಅದು ಆಗಿದ್ದು ತಪ್ಪು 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 ಅದಾಗಿದ್ದು.
ಈಗ ಅವರು ಮುಸ್ಲಿಂ ಪ್ರೈಮ್
ಟಾಪಿಕ್ಕಿಗೆ ಬರೋಣ.
ಇದು ನೋಡಿ, ಅದಕ್ಕೆ ನಮಗೆ ಪಾಕಿಸ್ತಾನ ಅಂದರೆ ಥೂ ಅಂತೀವಿ ನಾವು.
ಮಿನಿಸ್ಟರ್ ಬೇಕಿತ್ತು ಅಂತ ನನಗೆ ದೇಶ ಬೇಕಾಯಿತು ಅಂತ. ಓಕೆ,
ಪಾಕಿಸ್ತಾನ ಹೆಸರು ತಗೊಂಡು ಏನನ್ನ ಹೇಳಿದ್ರೆ ನಾವು ನಾವು ಕೇಸ್ ಫೈಲ್ ಮಾಡ್ತೀವಿ, ನಾವು ಕೇಸ್
ಹ್ಞೂ ರಜಾಕ್ ರಜಾಕ್
ಇಲ್ಲ, ನಾನು ಹಂಗೆ ಅನ್ನಲ್ಲ, ಪಾಕಿಸ್ತಾನದ ತೂ ಅನ್ನಲ್ಲ.
ಫೈಲ್ ಮಾಡ್ತೀವಿ. ಇವರು ಇವರು
ಓಕೆ, ಯಾಕೆ ಅನ್ನಲ್ಲ
ನಾನು ಯಾಕಲ್ಲಿ
ಅಲ್ಲಲ್ಲಲ್ಲ
ನೀವು? ನೀವು ಯಾಕೆ ತೂನಲ್ಲ?
ಯಾಕೆ ಅನ್ಬೇಕು, ಯಾಕೆ ತೂ ಅನ್ಬೇಕು,
ಅಲ್ಲಲ್ಲ ನೋಡಿ,
ಓಕೆ, ಹ್ಞೂ
ಯಾಕೆ ತೂ ಅನ್ಬೇಕು? ಸುಮ್ಮನೆ ಚೈನಾಗೆ ಹೇಳೋಣ, ಇವಾಗ ಮೊನ್ನೆವರೆಗೂ ಅಮೇರಿಕಾಗೆ ಹೇಳೋಣ.
ಅಲ್ಲ ನೋಡಿ, ಅಲ್ಲ
ಇವತ್ತು ಬೆಳಿಗ್ಗೆ ನೆಟ್ಟಿಗೆ ದಾರಿಗೆ ಬಂತು ಅಮೇರಿಕಾ,
ಪಾಕಿಸ್ತಾನ್ಗೆ ಇಷ್ಟ ಇರ್ಬೋದು ನಿಮಗೆ,
ಹ್ಞೂ
ಇವತ್ತು ನೆಟ್ಟಿಗೆ ದಾರಿಗೆ ಬಂದ
ಅಲ್ಲಿ ಏನಾರ
ಓಕೆ
ಟ್ರಂಪು.
ಮದುವೆ ಮಾಡಿ ಮಾಡಿರ್ಬೋದು ಪಾಕಿಸ್ತಾನಲ್ಲಿ.
ಓಕೆ ರಜಾಕ್ ರಜಾಕ್ ನಾನು ನನ್ನ ಪಾಯಿಂಟ್ ನನ್ನ ಪಾಯಿಂಟ್ ಈಗ ಮದ್ದೂರ್ ಮದ್ದೂರ್ ಅನ್ನೋ ವಿಷಯಕ್ಕೆ ಬಂದಾಗ ಮದ್ದೂರ್ ಅನ್ನೋ ವಿಷಯಕ್ಕೆ ಬಂದಾಗ ಸಾಮರಸ್ಯದಿಂದ ಇದ್ದಂಥ ಜಿಲ್ಲೆನೇ ಮಂಡ್ಯ.
ಹೌದಪ್ಪ, ನಮ್ಮ ಅಕ್ಕ ತಂಗಿಯರಿದ್ದಾರೆ, ನಮ್ಮ ಅಣ್ಣ ತಮ್ಮಂದಿರಿದ್ದಾರೆ, ಚಿಕ್ಕಪ್ಪ ಎಲ್ಲ ಇದ್ದಾರೆ ಅಲ್ಲಿ, ಯಾಕೆ ತೂ ಅನ್ಬೇಕು ನಾನು? ಹೌದು,
ನಾವು ಮಂಡ್ಯ ಬಗ್ಗೆ ಇಷ್ಟೊಂದು ಕೇಳಿರಲಿಲ್ಲ, ಇಷ್ಟೊಂದು ಕೇಳಿಲ್ಲ.
ರೈತ ಹೋರಾಟಗಳು ನಡೀತಾ ಇತ್ತು, ಎಲ್ಲರೂ ಸೇರಿ ಒಗ್ಗಟ್ಟಲ್ಲಿ ಬಾಳ್ತಿದ್ರು, ಜಾತ್ಯತೀತ ಪ್ರದೇಶ.
ರೈತ ಹೋರಾಟ ಬಿಡಿ, ಚಳುವಳಿ, ಹಸಿರು ಚಳುವಳಿಗಳು, ಹಸಿರು ಕ ನಡೀತಾ ಇತ್ತು ನಡೀತಾ ಇತ್ತು.
ಹೌದು.
ಇವತ್ತಿಗೆ ಅದು ಕದಡಿದ್ದಾರೆ. ಈಗ ಇವರು ಹೇಳ್ತಾರೆ ಮಸೀದಿಯಿಂದಲೇ ಕಲ್ಲಾಕ್ಬೇಕಾಗಿತ್ತಾ? ಹಾಕಂಗಿದ್ದಿದ್ರೆ ಆ ದಾರಿ ಉದ್ದದಲ್ಲಿ ಎಲ್ಲಿ ಬೇಕಾದ್ರೆ ಹೊಡಿಬೇಕಾಗಿತ್ತು,
ಇಲ್ಲ ಇಲ್ಲ ಇಲ್ಲ
ಅದು ನೋಡಿ, ಇದು
ಹೊಡಿಬೋದಾಗಿತ್ತಲ್ಲ.
ರಮಾಕಾಂತ್ಜಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಮುಸಲ್ಮಾನ್ ಮೇಲೆ ಹಾಕ್ತಾ ಇರೋದು
ಇವತ್ತು ನೀವು ಮಾತಾಡ್ತಿರೋದು ಏಳನೇ ತಾರೀಕು ರಾತ್ರಿ ಎಂಟು ಗಂಟೆ ಬಗ್ಗೆ.
ಹ್ಞೂ
ನಾನು ಎಂಟನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆ ಬಗ್ಗೆ ಮಾತಾಡ್ತೀನಿ ನಿಮಗೆ.
ಹ್ಞೂ ಎಲ್ಲಿಂದ ಶುರು ಅಂತ ಇಂಪಾರ್ಟೆಂಟ್ ಅಲ್ವಾ?
ಏನೆಲ್ಲ ನಡೀತು, ಈ ಶುರು ಅಂತಿಮ ಅದೆಲ್ಲ ಸೈಡಿಗೆ ಇಕ್ಕಿ ಒಂದು ನಿಮಿಷ.
ಕಾಡ್ ಕಾರಣ. ಹ್ಞೂ ಹ್ಞೂ
ಮನಸ್ಥಿತಿ ಬಗ್ಗೆ ಮಾತಾಡಿ.
ಓಕೆ, ಹ್ಞೂ ಹ್ಞೂ
ಈ ಮನಸ್ಥಿತಿ ಈ ಕಡೆ ಇಲ್ವಾ? ಜೆಂಡಾಗಳನ್ನು ತೆಗೆದು ಅದನ್ನು ಬಿಸಾಕಿ ನಾವು ಹಾಕಿದ್ದು ಮೀಲಾದಿಗೆ ಆ ಕೆಂಪು, ಅದು ಧರ್ಮದ ಏನು ಅಲ್ಲ ನಮಗೆ, ಅದರಲ್ಲಿ ಅದೇನೋ ಮಹತ್ವನೇ ಇಲ್ಲ ಅದ್ರದ್ದು.
ಹ್ಞೂ ಹ್ಞೂ
ಬಟ್ ಏನೋ ನಾವು ಕೇಳಿ ಒಂದು ನಿಮಿಷ, ಏನು ಮಾಡಿದ್ವಿ ನಾವು ಏನು ಮಾಡಿದ್ವಿ ನಾವು?
ಭಗವದ್ಧ್ವಜ ನೆಟ್ಟಾಗ ನೀವು ಮಾಡಿಲ್ವಾ? ನೀವು ಸಿಟ್ಟು ಮಾಡಿಲ್ವಾ ಭಗವದ್ಧ್ವಜ ನೆಟ್ಟಾಗ? ಭಗವದ್ಧ್ವಜ ನೆಟ್ಟಾಗ ಅವಾಗ ಸಿಟ್ಟು ಮಾಡ್ಕೊಳ್ಳಿಲ್ವಾ ನೀವು?
ಇಲ್ಲ, ದೇಶದ ಧ್ವಜ ಹಾಕ್ರಿ ಬೇಕಾದ್ರೆ ಅಂತ ಹೇಳಿದ್ವಿ.
ಹ್ಞೂ
ಇದೇ ನಾವು ಕೋಲಾರ ಕ್ಲಾಕ್ ಟವರ್ಗೂ ಮಾಡಿದ್ವಿ.
ಹ್ಞೂ
ನೀವೆಲ್ಲ ದಿಕ್ಕು ಕೇಸರಿ ಮಾಡ್ಕೊಂಡ್ಬಿಟ್ಟು ಇವತ್ತೂ ದೇಶದ ಧ್ವಜಕ್ಕೆ ನೀವು ಅದು ಇದು ಕೊಡ್ತಾ ಇಲ್ಲ.
ಹ್ಞೂ ಓಕೆ,
they ರಾಷ್ಟ್ರಪಿತಾಗೆ ನಿಮಗೆ ಗೌರವನೇ ಇಲ್ಲ, ರಾಷ್ಟ್ರದ ತ್ರಿವರ್ಣ ಧ್ವಜಕ್ಕೆ ಗೌರವ ಇಲ್ಲ.
ಹ್ಞೂ
ಎಷ್ಟು ವರ್ಷ ನೀವು ಆರ್ ಆರಿಸಿಲ್ಲ, ಅದೆಲ್ಲ ನಾವೇನು ಗೊತ್ತಿಲ್ಲ ಅಂತಲ್ಲ, ಇತಿಹಾಸ ನಮಗೆ ಚೆನ್ನಾಗಿ ಗೊತ್ತಿದೆ.
ಹ್ಞೂ ಹ್ಞೂ
ಮನಸ್ಸಲ್ಲಿ ಇವತ್ತಿಗೂ ನಿಮಗೆ ಅದು ಕೇಸರಿನೇ ಇರೋದು.
ಹ್ಞೂ
ಆದರೆ ತ್ರಿವರ್ಣ ಧ್ವಜಕ್ಕೆ ನೀವು ಬರ್ರಿ.
ಓಕೆ,
ನೀವು ನಮ್ಮ ಸ್ವಾತಂತ್ರ್ಯದ ಹೋರಾಟವನ್ನು ಬಹಿಷ್ಕಾರ ಮಾಡಿದವರು.
ಹ್ಞೂ
ಮುಸಲ್ಮಾನರಿಗೆ ಇವತ್ತು ನೀವು ರಾಜಕಾರಣದ ಪಾಠ ಹೇಳ್ಕೊಡೋದಕ್ಕೆ ನಿಮಗೆ ಬಂತ?
ನಾನು ಕೇಳೋದಿಲ್ಲಿ ನಿಮ್ಮ ಕಡೆಯವ್ರಿಗೆ ನಿಮ್ಮ ಕಡೆಯವ್ರಿಗೆ ನೀವು ಕ್ಲೀನ್ ಚಿಟ್ ಕೊಟ್ಕೋತಾ ಇದ್ದೀರಾ ರಜಾಕ್?
ನಾವು ಪ್ರಾಣ ಕೊಟ್ಟಿದ್ದೀವಿ, ನಾವು ರಕ್ತ ಕೊಟ್ಟಿದ್ದೀವಿ. ರಮಾಕಾಂತ್, ಸಿಂಪಲ್ ಒಂದು ಮಾತು
ಅಲ್ಲ.
Clean chit Razak ji, clean chit, clean chit.
ಹೇಳ್ತೀನಿ, ನೀವು ಡಯ ದಯವಿಟ್ಟು ದಯವಿಟ್ಟು ಒಂದು ನಿಮಿಷ. ಈ ಕಡೆ ಮಾಡಿದವರು ಸರಾಸರಿ ತಪ್ಪು, ನಾನು ಒಪ್ಕೋತೀನಿ.
ಹ್ಞೂ
ಅದು ಯಾರೇ ಮಾಡಿರಲಿ ಆ ದೇಶದ್ರೋಹಿಗಳಿಗೆ ನಾನು ಖಂಡಿಸ್ತೀನಿ.
ಓಕೆ, ಹ್ಞೂ
ಇಲ್ಲಾಂದ್ರೆ ಮೊದಲು ಬೇಲಿಗೆ ಓಡೋದು ನಾನೇ ಆಗ್ತಿದ್ದೆ.
ಹ್ಞೂ ಹ್ಞೂ
ಯಾಕೆ ಓಡಿಲ್ಲ ನನಗೆ ಗೊತ್ತಾಗಬೇಕು ಯಾರು ಏನು ಸತ್ಯ.
ಯಾರು ಮಾಡಿದ್ ಗೊತ್ತಾಗಬೇಕು ಅಂತ.
ಬರಲಿ, ಪೊಲೀಸಿಂದ ರಿಪೋರ್ಟ್ ಬರಲಿ, ಅದಾದಮೇಲೆ ಬೇಲಿಗೆ ಹೋರಾಟ ಮಾಡೋಣ, ಅದು ಬೇರೆ ವಿಷಯ.
ಹ್ಞೂ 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 ಓಕೆ, ಇನ್ನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ ರಜಾಕ್ ರಜಾಕ್ ಅವರೇ.
ಅದರಲ್ಲಿ ಯಾರೇ ಆಗಿರಲಿ ಅವ್ರಿಗೆ ನಾವು ಬೆಂಬಲಿಸಲ್ಲ, ದಯವಿಟ್ಟು ಬೆಂಬಲಿಸಲ್ಲ. ಅದು ದೇಶದ್ರೋಹಿಗಳು ಅಂತ ಹೇಳ್ತೀನಿ ನಾನು. ಕೇಳಿ ಕೇಳಿ ಕೇಳಿ.
congress congress ಪಾರ್ಟಿ ಅಧಿಕಾರದಲ್ಲಿದ್ದಾಗ ಮುಸ್ಲಿಮರಿಗೆ ಜಾಸ್ತಿ ಶಕ್ತಿ ಬಂದುಬಿಡುತ್ತೆ, ಅವ್ರನ್ನ ರಕ್ಷಣೆ ಮಾಡಕ್ ಒಬ್ರು ಇದ್ದಾರೆ ಅಂತ ಬಂದ್ಬಿಡ್ತಾರೆ, ಅವ್ರ ಕೇಸ್ಗಳು ವಾಪಸ್ ತಗೋತಾರೆ ಅಂತ ಬಂದ್ಬಿಡ್ತಾರೆ, ಧೈರ್ಯ ಇದೆ ಅಂತ ಧೈರ್ಯ ಇದೆ ಅಂತ ಹಿಂಗ್ ಮಾಡ್ತಾರೆ ಅಂತ ಡಿಬೇಟ್ ಆಗ್ತಿರೋದಿರಿ ಇದು ರಜಾಕ್, ನಾನು ಕೇಳ್ತಿರೋದು ನಿಮಗೆ.
ಇಲ್ಲ, ಇಲ್ಲ, ಇಲ್ಲ. ನೀವು ಎರಡ್ ಸಾವಿರದ ನೀವು ಇದು ಬಿಜೆಪಿಯ ಒಂದು ಪಿತೂರಿ, ಒಂದು ಷಡ್ಯಂತ್ರ.
ಓಕೆ.
ಮುಸಲ್ಮಾನರನ್ನ congress ಪಕ್ಷ ಅಂತ ಹೇಳ್ಕೊಂಡು ಹಿಂದೂ ವೋಟ್ನ ಕನ್ಸಾಲಿಡೇಟ್ ಮಾಡಿ ನಾವು ವೋಟ್ ತಗೊಂಡ್ಬಿಡೋಣ ಅಂತ ಆದ್ರೆ ಈ ರಾಜ್ಯದ ಜನತೆ ಎಂದೆಂದಿಗೂ ಅದನ್ನ ಆಗಕ್ ಬಿಡಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಕಣ್ಣು ಬಿಟ್ಟು ನೋಡ್ತಿದ್ದಾರೆ ಎಲ್ಲಿ ರಾಜಕಾರಣ ನಡೀತಿದೆ.
ಹ್ಮ್ ಹ್ಮ್
ಯುದ್ಧದ ನಿಯಮಗಳು ಆ ಕಾಲದಿಂದ ಹೇಳಿದಾರ್ರಿ, ಹೆಣ್ಣು ಮಕ್ಕಳನ್ನ ಚಿಕ್ಕ ಮಕ್ಕಳನ್ನ ತಗೋಬರ್ಬೇಡ್ರಿ ಯುದ್ಧದಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದ್ಯಾರೋ ಮೂರು ವರ್ಷದ ನಾಲ್ಕು ವರ್ಷದ ಮಕ್ಕಳು ಉಗಿತಾ ಇದ್ರಂತೆ, ಅದನ್ನ ಗಣೇಶನ ಮೇಲೆ ಉಗಿದ್ರಂತೆ.
ಹ್ಮ್
ಆ ತರ ನಮ್ಮ ಮೆರವಣಿಗೆ ಮೇಲೆ ಉಗಿದ್ರು.
ಹ್ಮ್ ಹ್ಮ್ ಹ್ಮ್
ಇದೇನ್ ಅರ್ಥ ಇದ್ರದ್ದು? ಆ ಮಕ್ಕಳಿಗೆ ದೇವ್ರು ಅಂದ್ರೆ ಏನಾರು ಗೊತ್ತಾ?
ಹ್ಮ್
ಅಮ್ಮ ಅಪ್ಪ ಬಿಟ್ಟು ಬೇರೆ ಏನಾರು ಗೊತ್ತಿರುತ್ತಾ ಮಕ್ಕಳಿಗೆ?
ಹ್ಮ್
ಅವ್ರಿಗೆ ಬಂದ್ಬಿಟ್ಟು ಸಿ ಟಿ ರವಿ ಮಾತಾಡೋ ಇದ್ ನೋಡಿದ್ರೆ ರೀತಿ, ನೀವು ಮದ್ರಸಾಗಳಲ್ಲಿ ಇದೇ ಹೇಳ, ಮೂರು ವರ್ಷದ ಮಗು ಮನೆ ಬಿಟ್ಟು ಹೋಗಿರಲ್ಲ, ಮದ್ರಸಾಗ ಹೋಗ್ಬಿಟ್ಟಿರುತ್ತ ಅದು.
ಹ್ಮ್ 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 ಹ್ಮ್
ನಾಚಿಕೇನೂ ಆಗಲ್ವಲ್ಲ ಇವ್ರಿಗೆ ಅಂತ ನಾನು ಹೇಳೋದು.
ಹ್ಮ್
ಈ ಮನಸ್ಥಿತಿ ಏನಿದೆ,
ರಾಯಚೂರ್ಗೆ ಯಾಕೆ ಹೋಗ್ಲಿಲ್ಲ ಇವರು?
ಹ್ಮ್ ಹ್ಮ್ ಹ್ಮ್
ಈ ಮನಸ್ಥಿತಿ ಏನಿದೆ, ಆ ಮನಸ್ಥಿತಿಗೆ ನಾನು ಖಂಡಿಸ್ತಾ ಇದ್ದೀನಿ.
ಹ್ಮ್
ಆಯ್ತಪ್ಪ, ಏಳನೇ ತಾರೀಕು ಏನ್ ನಡೀತೋ ರಾತ್ರಿ ಅದ್ರ ಬಗ್ಗೆ ತನಿಖೆ ನಡೀತದೆ, ಬರ್ಲಿ ಮುಂದಕ್ಕೆ.
ಹ್ಮ್ ಹ್ಮ್
ಕಣ್ಣಾರೆ ಕಣ್ಬಿಟ್ಟು ನಾವು ನೋಡಿದ್, ನೀವು ಪ್ರತಿಭಟನೆ ಮಾಡಕ್ ಬಂದವರು, ನೀವ್ ಹೆಂಗೆ ಕಾನೂನಿನ ಉಲ್ಲಂಘನೆ ಮಾಡ್ತೀರಿ?
ಹ್ಮ್ ಹ್ಮ್ ಹ್ಮ್
ಮುಸಲ್ಮಾನರ ಬಗ್ಗೆ ಏನೇನೋದು ಹೇಳಿದ್ ನೀವು ಸರಿಯಾಗಿ ಬಿತ್ತಲ್ಲ, ಅವಳಿಗೆ ಅಷ್ಟೊಂದು ಅಳುತ್ತಲ್ಲ ರೋಡ್ ಮೇಲೆ ಬಿತ್ತು, ಅವಳು ಬೀಳಲೇಬೇಕಾಗಿತ್ತಲ್ಲ ಅಂತದ್ದು.
ಹ್ಮ್ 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 ಹ್ಮ್
ಏನ್ ಹೇಳಿದ್ದವಳು ಬಾಯಿಂದ? ಹಿಂದೂ ಮಕ್ಕಳಂದ್ರೆ ಈ ತರ ಮಕ್ಕಳು ಒಳ್ಳೆ ಮಕ್ಕಳು, ಮುಸಲ್ಮಾನ್ ಮಕ್ಕಳು ಅಂತ ಹೇಳಿದ್ರೆ ಈ ತರ.
ಹ್ಮ್
ಅದನ್ನ ಕೇಳಿಸ್ಕೊಂಡು ನಾವು ಸುಮ್ಮನೆ ಕೂತಿಲ್ವಾ ಇಲ್ಲಿ?
ಹ್ಮ್
ಯಾಕೆ ಕಾನೂನಿದೆ, ಕ್ರಮ ತಗೊಳ್ತಾರೆ, ಒಂದು ವಿಶ್ವಾಸ ಇದೆ ರೀ.
ಹ್ಮ್
congress ಇದ್ರೇನು, bjp ಇದ್ರೇನು, ಇದೇ bjp ಇವತ್ತು ಇಷ್ಟೊಂದು ಶಾಂತಿ ಸುವ್ಯವಸ್ಥೆ ಪಾಠ ಮಾಡ್ತಿದೆ ಅಲ್ಲ, ಇವರಿದ್ದಾಗ ಏನ್ರಿ ನಡೀತಾ ಇತ್ತು? ತಾಯಿಂದಿರು ತನ್ನ ಮಕ್ಕಳನ್ನ ಮನೆಯಿಂದ ಆಚೆ ಕಳ್ಸಕ್ಕೆ ಭಯ ಪಡ್ತಿದ್ರಲ್ಲ.
ಹ್ಮ್
ಕರೆಕ್ಟ್.
ಇವತ್ತಿದು ಬ್ಯಾನ್, ನಾಳೆ ಅದು ಬ್ಯಾನ್, ನಾಳೆ ಹಲಾಲು, ಇದು ಹರಾಮು ಹಲಾಲು, ಅದ್ರಲ್ಲೇ ತೊಳಗಿದ್ರಲ್ಲ.
ಹ್ಮ್
ಡೆವಲಪ್ಮೆಂಟ್ ಬಗ್ಗೆ ಏನಾದ್ರು ಮಾತಾಡಿದ್ರ? ಅಷ್ಟೊಂದು ಹಿಂದುತ್ವದ ಬಗ್ಗೆ ಮಾತಾಡೋರು ಹಿಂದೂಗಳಿಗೆ ಏನ್ ಮಾಡಿದ್ರು ಅಂತ ಹೇಳ್ರಿ. ಒಂದು ಅನುಕೂಲ ಹಿಂದೂಗಳಿಗೆ ಮಾಡಿದ್ದೀವಿ ಹೇಳ್ರಿ.
ಅನ್ಯಾಯ ಏನ್ ಮಾಡಿದ್ರು ಅನ್ಯಾಯ ಏನ್ ಮಾಡಿದ್ರು ಅನ್ಯಾಯ ಏನ್ ಮಾಡಿದ್ರು ನಾವು ಅನ್ಯಾಯನೂ ಮಾಡಿಲ್ಲ ಅಂತಾರೆ.
ಏನು ಅನ್ಯಾಯನೇ ಮಾಡಿದ್ದು? ತಲೆ ಮೇಲೆ ಗೂಬೆ ಕೂರಿಸಿ ಅವ್ರು ರಾಜಕಾರಣ ಮಾಡಿ ಅವ್ರಿಗೇನ್ ಬಾಕ್ ಮಾಡ್ಕೊಂಡು ನೆಮ್ಮದಿಯಾಗಿ ಅವ್ರೆ. ಅವ್ರ ಮಕ್ಕಳು ಬಂದ್ರ ಹೋರಾಟದಲ್ಲಿ ಯಾವ್ದಾದ್ರು ಒಂದು bjp ನಾಯಕನ ಮಗ
ಯುವಕರನ್ನು ದಾರಿ ತಪ್ಪಿಸ್ತಾ ಇದ್ದಾರೆ.
ಹ್ಮ್
ಅಲ್ಲಿ ಬಂದು ನಿಂತಿದ್ದ ಹೋರಾಟದಲ್ಲಿ ತೋರಿಸ್ಬಿಡಿ ನನಗೆ ನೋಡೋಣ.
ಎಲ್ಲಿ? ಮದ್ದೂರಲ್ಲಿ.
ಹೌದು, ತೋರಿಸಿ. ಯಾರ ಮಗ ಬಂದಿದ್ದ?
ಹ್ಮ್
ಇಷ್ಟು ದೊಡ್ಡ ರಾಜಕಾರಣಿಗಳು ಉದ್ದ ಉದ್ದ ಭಾಷಣ ಕೊಟ್ರಲ್ಲ, ಅವ್ರ ಮಕ್ಕಳನ್ನ ಚಿಕ್ಕ ಮಕ್ಕಳಲ್ರಿ, ಚಿಕ್ಕ ಮಕ್ಕಳಲ್ಲ.
ರೇ ಚಿಕ್ಕ ಚಿಕ್ಕ ಮಕ್ಕಳನ್ನ ಯುದ್ಧ ಕರಿಬೇಡಿ ಅಂತೀರಾ, ಹೋರಾಟ ಕರಿಬೇಡಿ ಅಂತೀರಾ, ಸಿ ಟಿ ರವಿ ಮಗ ಬಂದಿದ್ನಾ, ಅಶೋಕ್ ಮಗ ಬಂದಿದ್ನಾ ಅಂತ ನೀವು.
ನಡಿ ನಡಿ, don't divert me. ನಾನು ಹೇಳ್ತಿರೋದು ಮೂರು ವರ್ಷ ನಾಲ್ಕು ವರ್ಷದ ಮಕ್ಕಳು ಸಾಗರದಲ್ಲಿ ನಡೀತಲ್ಲ, ಅದನ್ನ ತಗೊಂಡು ನೀವು ಗಣೇಶನಿಗೆ ಹೋಲಿಸಿ ನಮ್ಮ ಮೆರವಣಿಗೆ ಮೇಲೆ ಉಗಿತಾ ಇದಾರಲ್ಲ, ಇದು ಯಾವ ಮನಸ್ಥಿತಿ ಪ್ರಶ್ನೆ ಮಾಡ್ತಿದ್ರಲ್ಲ.
ಹ್ಮ್ ಹ್ಮ್
ನಿಮ್ಮ ರಾಜಕಾರಣ ಮಾಡ್ರಿ, ಚಿಕ್ಕ ಚಿಕ್ಕ ಮಕ್ಳಿಗೆ ತಗೊಬಂದ್ಬಿಟ್ಟು ನೀವು ಆ ಮಕ್ಕಳು ಉಗಿದ್ರು ನಮ್ಮ ಮೇಲೆ ತರಾದಿ ತಪ್ಪದು.
ಹ್ಮ್
ಆ ಮಕ್ಕಳಿಗೆ ಏನ್ ಗೊತ್ತಿರುತ್ತೆ ಇದು ಅದು ಇದು ಅಂತ ಹೇಳ್ಬಿಟ್ಟು ಏನೋ ಒಂದು ಆಟ ಉಗಿದ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಈಗ ಒಂದು ಒಂದು ಮೆರವಣಿಗೆ ಅಂದರೆ ಉಗಿಬೋದಾ?
ಇವಾಗ ನಾನು ನೋಡ್ದಂಗೆ ಮೂರು ವರ್ಷ ನಾಲ್ಕು ವರ್ಷದ ಮಕ್ಕಳು, ನಾನ್ ನೋಡ್ದಂಗೆ ಮೂರು ವರ್ಷ ನಾಲ್ಕು ವರ್ಷದ ಮಕ್ಕಳು ಅವರಪ್ಪ ಸತ್ತಿದ್ರು ಕೂಡ ನಗ್ಗ ಆಡ್ಕೊಂಡು ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ರು
ಹ್ಮ್
ಅವ್ರೇನು
ಮಕ್ಕಳು.
ಹ್ಮ್
ಗೊತ್ತಾಗತ್ತೆ?
ಏನು ಅಪ್ಪ ಸತ್ತೋದ್ರೆ ಮಕ್ಕಳು ಹಿಂಗೆ ಆಡ್ತಿದ್ದಾರೆ, ಇದು ಯಾವ ಮನಸ್ಥಿತಿ ಅಂತ ಪ್ರಶ್ನೆ ಮಾಡ್ತೀರಾ?
ಹ್ಮ್ ಹ್ಮ್
ಸ್ವಲ್ಪ ತಲೆ ಬುದ್ಧಿ ಯೋಚನೆ ಮಾಡಿ ಮಾತಾಡ್ಲಿ bjp ನಾಯಕರು.
ಹ್ಮ್
ನಾನು ಇವತ್ತು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ಒಂದು ಲಾಸ್ಟ್ ಮಾತು ನಿಮ್ಗೆ ಹೇಳ್ತೀನಿ.
ಹ್ಮ್
ಇಷ್ಟು ಉದ್ದ ಉದ್ದ ಭಾಷಣ ಮಾಡಿದ್ರಲ್ಲಪ್ಪ, ಇವ್ರ ಮಕ್ಳಿಗೆ ವಯಸ್ಸು ಬಂದವರು ಇದಾರಲ್ಲಪ್ಪ, ಇವ್ರ ಮಕ್ಕಳಿಗೆ ಟಿಕೆಟ್ ಕೇಳೋ ಒಂದು ಲೆವೆಲ್ಗೆ ಬಂದಿದಾರಲ್ಲ, ಎಲ್ಲಿ ಆ ಮಕ್ಕಳೆಲ್ಲ ಪ್ರತಿಭಟನೆಯಲ್ಲಿ?
ಹ್ಮ್ ಹ್ಮ್ ಹ್ಮ್
ಯಾಕೆ ಅದು ಪೆಟ್ರೋಲ್ ಬ್ಯಾಂಕಲ್ಲಿ ದಿನನಿತ್ಯ ಕೆಲಸ ಮಾಡಿ ದಿನಕ್ಕೆ ಅವಳು ಹತ್ತು ಬಿಟ್ಟು ಹೇಳ್ತಿದ್ದಾಳೆ, ನಾನು ಇವತ್ತು ಕೆಲಸ ಮಾಡಿದ ನನ್ನ ಮಕ್ಕಳಿಗೆ ಊಟ ಹಾಕೋರು ಯಾರು ಅಂತ.
ಹ್ಮ್
ಎರಡು ಸಾವಿರಕ್ಕೆ ನಾನು ಅಲ್ಲಿ ಹೋಗಿದ್ದು ಅಂತ ಅದು ಬಾಯಿ ಬಿಟ್ಟು ಹೇಳ್ಬಿಡ್ತದು.
ಹ್ಮ್
ಎರಡು ಸಾವಿರಕ್ಕೆ ಒಂದು ಆಸೆಯಿಂದ ಅಲ್ಲಿ ಹೋಗ್ಬಿಟ್ಟೆ ಅಂತ ಅದು ಬಾಯಿ ಬಿಟ್ಟು ಹೇಳ್ತು. ನಾನು ಅವಳು ಹೇಳಿರೋದನ್ನ ನೋಡಿ ಹೇಳ್ತಿರೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲ.
ಹ್ಮ್ ಫೈನ್.
ನಾನು ಇವತ್ತು ಕೇಳ್ತಿರೋದು ಏನು, ನೀವೆಲ್ಲ ನಿಮಗೆ ಬೇಕಾ?
ನಾನು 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 ಚರ್ಚೆ ಚರ್ಚೆ ಮತ್ತೆ.